ಭಾರತ್ ಬ್ರ್ಯಾಂಡ್ ಅಕ್ಕಿ, ಭಾರತ್ ಆಟ, ಹೊಸ ಹೊಸ ಪಿತೂರಿಗಳನ್ನ ಒಕ್ಕೂಟ ಸರ್ಕಾರ ಮಾಡ್ತಾ ಇದೆ. ಇವತ್ತೇನು ಇಂಡಿಯನ್ ಯೂನಿಯನ್ ಅಂತ ಇದೆ, ಅದನ್ನು ಭಾರತ ಅಂತ ಇವರು ಚೇಂಜ್ ಮಾಡಿಬಿಟ್ಟು ಕೊಟ್ಟರೆ ನಮಗೆ ಪ್ರಪಂಚದಲ್ಲೂ ಕೂಡ ನಮ್ಮ ಐಡೆಂಟಿಟಿ ಏನಿವತ್ತು ಇಂಡಿಯನ್ ಯೂನಿಯನ್ ಇದೆ ಅದು ಕೂಡ ಚೇಂಜ್ ಆಗುತ್ತೆ. ಈಗ ಆ ಅಕ್ಕಿನ ಭಾರತ್ ಬ್ರ್ಯಾಂಡ್ ಅನ್ನೋ ಹೆಸರಲ್ಲಿ ಅದು ಕೊಡ್ತಾ ಇಲ್ಲ. ಶಾಸಕಾಂಗ ಇವರು ಮೂರೂ ಜನನೂ ಕೂಡ ಇವರು ತಿಂತಾ ಇರೋದು ನಮ್ಮ ದುಡ್ಡಲ್ಲಿ, ಇವರು ಬದುಕ್ತಾ ಇರೋದು ನಮ್ಮ ದುಡ್ಡಲ್ಲಿ, ನಾವುಗಳು ಕಟ್ಟುವಂಥ ಟ್ಯಾಕ್ಸಿಂದ, ಇದರಿಂದ ಬದುಕುವಂಥ ಈ ಮೂರು ಅಂಗಗಳು ಇವರು ಜನರನ್ನ ಯಾಮಾರಿಸ್ತಾ ಇದ್ದಾರೆ. ಎಲ್ಲರಿಗೂ ಶರಣು. ಭಾರತ್ ಬ್ರ್ಯಾಂಡ್ ಅಕ್ಕಿ, ಭಾರತ್ ಆಟ, ಈ ಥರ ಹೊಸ ಹೊಸ ಪಿತೂರಿಗಳನ್ನ ಒಕ್ಕೂಟ ಸರ್ಕಾರ ಮಾಡ್ತಾ ಇದೆ. ಏನಿದು ಭಾರತ್ ಬ್ರ್ಯಾಂಡ್ ಅಂದ್ರೂ ಪಿತೂರಿ ಅಂತಿರಲ್ಲ ಅಂತ ಅಂದರೆ, ಕೆಲವು ತಿಂಗಳುಗಳ ಹಿಂದೆ ಇಂಡಿಯಾ ಅನ್ನೋ ಹೆಸರನ್ನ ತೆಗೆದಾಕಿ ಭಾರತ ಅಂತ ಅಧಿಕೃತವಾಗಿ ಮಾಡಿಬಿಡ್ತೀವಿ ಅಂತ ಪುಕಾರೆದ್ದಿತ್ತು. ಆಮೇಲೆ ಈ ಒಕ್ಕೂಟ ಸರ್ಕಾರ ಅದಕ್ಕೆ ರಿಪ್ಲೈ ಕೊಡ್ತು, ಇಲ್ಲ ಇಲ್ಲ ಆ ಥರ ಯಾವುದು ಪ್ರಸ್ತಾವನೆ ಇಲ್ಲ ಅಂತ. ಇದು ನಿಜವಾಗ್ಲೂ ನಿಜನಾ? ಖಂಡಿತವಾಗ್ಲೂ ಇಲ್ಲ. ಒಳ ಒಳಗೆ ಇದು ಕೆಲಸ ನಡೀತಾ ಇದೆ. ಇದಕ್ಕೆ ವಿಶ್ವಸಂಸ್ಥೆ ಕೂಡ ಪ್ರತಿಕ್ರಿಯೆ ಕೊಡ್ತು. ನಾವು ಆ ಟರ್ಕಿ ದೇಶದವರು ಕೂಡ ಈ ಥರ ಹೆಸರು ಚೇಂಜ್ ಮಾಡ್ತೀವಿ ಅಂತ ನಮಗೆ ಕೇಳಿದಾಗ ಅದೇನು ಲೀಗಲ್ ಪ್ರೋಸೆಸ್ ಇರುತ್ತೆ ಆ ಥರ ಕೊಡಿ, ನಮ್ಗೆ ಯಾವ್ದು ಹೆಸರು ಬೇಕೋ ಅದನ್ನೇ ಅಧಿಕೃತ ಮಾಡ್ತೀವಿ ಅಂತಂದರು. ಅದೇ ರೀತಿ ಇವತ್ತೇನು ಇಂಡಿಯನ್ ಯೂನಿಯನ್ ಅಂತ ಇದೆ, ಅದನ್ನು ಭಾರತ ಅಂತ ಇವರು ಚೇಂಜ್ ಮಾಡಿಬಿಟ್ಟು ಕೊಟ್ಟರೆ ನಮಗೆ ಪ್ರಪಂಚದಲ್ಲೂ ಕೂಡ ನಮ್ಮ ಐಡೆಂಟಿಟಿ ಏನಿವತ್ತು ಇಂಡಿಯನ್ ಯೂನಿಯನ್ ಇದೆ ಅದು ಕೂಡ ಚೇಂಜ್ ಆಗುತ್ತೆ. ಇದರಿಂದ ತುಂಬ ಜನ ಹೇಳ್ಬೋದು, ಹೇ ಇಂಗ್ಲೀಷ್ ಹೆಸರು ಹೋಯ್ತು, ನಮಗೆ ನಮ್ಮದೇ ಭಾಷೆ ಹೆಸರು ಬಂತು. ಯಾವುದು ನಿಮ್ಮ ಭಾಷೆ? ಭಾರತ ಅನ್ನುವಂಥದ್ದು Kannada ನುಡಿನ ಭಾಷೆ ಅನ್ನೋದೇ ಸಂಸ್ಕೃತ, Kannada ದಲ್ಲಿ ನುಡಿ ಲ್ಯಾಂಗ್ವೇಜ್ಗೆ, Kannada ನುಡಿಲಿ ಭಾರತ ಅಂತಾರ? ಖಂಡಿತವಾಗ್ಲೂ ಇಲ್ಲ. ತೆಲುಗಲ್ಲಂತಾರ? ಖಂಡಿತವಾಗ್ಲೂ ಇಲ್ಲ. ತಮಿಳು, ಮಲಯಾಳಂ ಯಾವ ದ್ರಾವಿಡ ನುಡಿಲೂ ಭಾರತ ಅನ್ನೋದೇ ಇಲ್ಲ. ಹಾಗಾದ್ರೆ ಏನಂತಾರೆ? ಈ ಕಲ್ಪನೆನೇ ಇರಲಿಲ್ಲ. ನಾವು Kannada ದೇಶದವರು, ಅವ್ರು ತಮಿಳ್ ದೇಶದವರು, ಮಲಯಾಳಂ ದೇಶದವರು, ತೆಲುಗು ದೇಶದವರು. ಈ ಭಾರತ ಅನ್ನುವಂಥ ಕಲ್ಪನೆ ಬ್ರಿಟಿಷ್ ಅವರು ಏನು ಬ್ರಿಟಿಷ್ ಇಂಡಿಯಾ ಅಂತ ಮಾಡ್ಕೊಂಡಿದ್ರು ಅಂದರೆ ಇವತ್ತು ಪಾಕಿಸ್ತಾನ್, ಬಾಂಗ್ಲಾದೇಶ್ ಅಂತ ಬೇರೆ ಬೇರೆ ದೇಶ ಆಗಿರುವಂಥ ಜಾಗನೂ ಸೇರಿಸಿ ಇದೆಲ್ಲದಕ್ಕೂ ಬ್ರಿಟಿಷ್ ಇಂಡಿಯಾ ಅಂತ ಕರೆದಿದ್ರು. ಇದಕ್ಕೆ 1947ರಲ್ಲಿ ಬ್ರಿಟಿಷ್ ಅವ್ರನ್ನ ಓಡಿಸಾದ್ಮೇಲೆ ಏನು 1950ರಲ್ಲಿ ಒಂದು ಸಂವಿಧಾನನ ಅಳವಡಿಸ್ಕೊಳ್ತೀವಿ, ಅದರಲ್ಲಿ ಆರ್ಟಿಕಲ್ 1ನಲ್ಲಿ ಒಂದೇ ಒಂದು ಕಡೆ ಹೇಳ್ತಾರೆ, India that is Bharat shall be union of states ಅಂತ. ಅಂದರೆ ಇಂಡಿಯಾ ಅರ್ಥಾತ್ ಭಾರತ ರಾಜ್ಯಗಳ ಒಕ್ಕೂಟವಾಗಿರತಕ್ಕದ್ದು, ಇಲ್ಲಿ ಒಂದೇ ಕಡೆ ಭಾರತ ಅಂತ ಇರುವಂಥದ್ದು. ಆದರೆ ಈ ಸಂವಿಧಾನದಲ್ಲಿ ಅವತ್ತು ಅತಿ ಹೆಚ್ಚು ಚರ್ಚೆಗೊಳಪಟ್ಟಿದ್ದು ಯಾವುದು ಅಧಿಕೃತ ಭಾಷೆ ಆಗಬೇಕು. ನೋಡಿ, ಈ ನಾವು ನುಡಿ ಅನ್ನೋದನ್ನು ಬಳಸೋದನ್ನು ಕಡಿಮೆ ಮಾಡಿ ನಮಗೇನೆ ಪದೇ ಪದೇ ಭಾಷೆ ಅನ್ನೋದನ್ನೇ ಬಳಸುವಂಗೆ ಆಗ್ಬಿಟ್ಟಿದೆ. ನುಡಿ ವಿಚಾರನೇ ಸಾಕಷ್ಟು ಚರ್ಚೆಗೆ ಆದಂಥದ್ದು ಸಂವಿಧಾನ ರಚನಾ ಸಭೆಗಳಲ್ಲಿ. ಅದು ಒಂಥರ ಇದು ಈ ಒಕ್ಕೂಟ ಕಟ್ಟೋದೇ ಭಾಳ ಸಮಸ್ಯೆ ಆಗ್ಬಿಡ್ತು. ಒಂದೇ ಒಂದು ಓಟಿಂದ ನ್ಯಾಷನಲ್ ಲ್ಯಾಂಗ್ವೇಜಲ್ಲ ಅಫಿಷಿಯಲ್ ಲ್ಯಾಂಗ್ವೇಜಾಗಿ ಹಿಂದಿ ಕೂತ್ಕೊಳ್ತು. ಅದರ ಜೊತೆಗೆ ಇಂಗ್ಲೀಷು ಕೂಡ ಅಫಿಷಿಯಲ್ ಲ್ಯಾಂಗ್ವೇಜು ಅನ್ನುವಂತೆ ಆಗಿದೆ. ಅಫಿಷಿಯಲ್ ಲ್ಯಾಂಗ್ವೇಜು ನ್ಯಾಷನಲ್ ಲ್ಯಾಂಗ್ವೇಜ್ ಅಲ್ಲ, ಆಮೇಲೆ ಇದೊಂದು ನ್ಯಾಷನಲ್ ನೇಷನ್ನೇ ಅಲ್ಲ, ಇದೊಂದು union, India is a union. ಈ ಥರ ಇರುವಾಗ ಇಲ್ಲಿ ಆರ್ಟಿಕಲ್ 343ರಿಂದ 351ರಲ್ಲಿ ಹಿಂದಿಗೆ ವಿಶೇಷ ಸ್ಥಾನಮಾನ ಮತ್ತು ಸಂಸ್ಕೃತಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟಿರೋದು ನಮ್ಮ ಈ ಎಲ್ಲ ನಮ್ಮ ಅಸ್ಮಿತೆ ಅಳಿಸೋಗೋದಕ್ಕೆ ಕಾರಣ ಕೂತಿದೆ. ಈಗ ಈ ಅಕ್ಕಿ ವಿಚಾರ, ಈ ಏನು Karnataka ಸರ್ಕಾರ ಇನ್ನೇನು ಒಂದು 2-3 ತಿಂಗಳು ಹೋದರೆ ಬಂದು ಒಂದು ವರ್ಷ ಆಗುತ್ತೆ. ಇವರು ಬಂದ ತಕ್ಷಣವೇ ಮೊದಲು 5 kg ಕೊಡ್ತಿದ್ವಿ, ಇನ್ಮೇಲೆ 10 kg ಕೊಡ್ತೀವಿ ಅಂತ ಇವರು ಮಾಡೋಕ್ಕೆ ಹೊರಟ ತಕ್ಷಣವೇ ಅಕ್ಕಿನ ಗೋಡನಲ್ಲಿ ಇಟ್ಕೊಂಡು ಕೂಡ ಕೊಡದೇನೆ ಆಟ ಆಡಿಸೋದು, ಅಕ್ಕಿ ಕೊಡಲ್ಲ ಅನ್ನೋ ಥರ. ಈಗ ಆ ಅಕ್ಕಿನ ಭಾರತ್ ಬ್ರ್ಯಾಂಡ್ ಅನ್ನೋ ಹೆಸರಲ್ಲಿ ಅದು ಕೊಡ್ತಾ ಇಲ್ಲ. ಅದನ್ನು ಆ್ಯಕ್ಚುಲಿ ಊಟ, ವಸತಿ, ಶಿಕ್ಷಣ, ಆರೋಗ್ಯ, ಸಾರ್ವಜನಿಕ ಸಾರಿಗೆ, ಇದು 5 ಮೂಲಭೂತ ಸೌಕರ್ಯನ ಸರ್ಕಾರ ಪ್ರತಿಯೊಬ್ಬ ನಾಗರಿಕನಿಗೂ ಒದಗಿಸ್ಬೇಕು, ಸವಲತ್ತಾಗಿ ಒದಗಿಸ್ಬೇಕು. ಉಚಿತ ಅದು ದುಡ್ಡು ಕೊಟ್ಟು ಈ ಥರದ್ದನ್ನು ಮಾತಾಡೋದೇನೆ ಅದು ಅಪ್ರಸ್ತುತ. ಉಚಿತ ಹೆಂಗಾಗುತ್ತೆ? ನಾವು ಟ್ಯಾಕ್ಸ್ ಕಟ್ತೀವಿ, ನಮ್ಮ ಟ್ಯಾಕ್ಸಲ್ಲಿ ಇವ್ರು ಐಷಾರಾಮಿ ಬದುಕನ್ನು ಮಾಡ್ತಾ ಇರುವಂಥದ್ದು ಯಾರು ರಾಜಕಾರಣಿಗಳಾಗ್ಬೋದು, ಸರ್ಕಾರಿ ಅಧಿಕಾರಿಗಳಾಗ್ಬೋದು. ಮತ್ತು ಏನು ಸಂವಿಧಾನದ 3 ಪಿಲ್ಲರ್ ಏನಿದೆ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಇವರು 3 ಜನನೂ ಕೂಡ ಇವರು ತಿಂತಾ ಇರೋದು ನಮ್ಮ ದುಡ್ಡಲ್ಲಿ, ಇವರು ಬದುಕ್ತಾ ಇರೋದು ನಮ್ಮ ದುಡ್ಡಲ್ಲಿ, ನಾವುಗಳು ಕಟ್ಟುವಂಥ ಟ್ಯಾಕ್ಸಿಂದ, ಇದರಿಂದ ಬದುಕುವಂಥ ಈ 3 ಅಂಗಗಳು ಇವರು ಜನರನ್ನ ಯಾಮಾರಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವ, ಪ್ರಜೆಗಳು ಪ್ಲಸ್ ಪ್ರಭುತ್ವ, ಪ್ರಭುತ್ವದ ಭಾಗ ಎಷ್ಟು ಜನ ಇರೋಕ್ಕೆ ಸಾಧ್ಯ? ಇಡೀ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು ಮತ್ತು ಒಕ್ಕೂಟ ಸರ್ಕಾರದಿಂದ ಏನು 1 ಕೋಟಿ ಜನ ಸಿಕ್ಕಿದ್ರೆ ಹೆಚ್ಚು. ಈ ಇವರು ಮಾತ್ರನೇ ಅನುಕೂಲ ಪಡ್ಕೋಬೇಕು. ನೋಡಿ, ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಸೆಲೆಕ್ಟ್ ಆದ ತಕ್ಷಣವೇ ಆತನಿಗೆ ಮನೆ, ಕ್ವಾರ್ಟರ್ಸು, ತಿರ್ಗಾ ಅವ್ರಿಗೆ ಓಡಾಡೋದಕ್ಕೆ ಕಾರು, ಇನ್ನೂ ಏನೇನೋ ಬೆನಿಫಿಟ್ಸು, ಟೂರ್ಗೆ ಹೋದರೆ ಬೆನಿಫಿಟ್ಸು, ಅವ್ರ ಮಕ್ಕಳಿಗೆ ಸ್ಕೂಲು, ಹೆಲ್ತ್ ಫೆಸಿಲಿಟಿ, ಈ ಥರದ್ದೆಲ್ಲ ಸಿಗುತ್ತೆ. ಅದೇ ರೀತಿ ಒಬ್ಬ ಶಾಸಕ ಆದರೂ ಕೂಡ ಆತನಿಗೆ ಎಲ್ಲವೂ ಸಿಗುತ್ತೆ, MPನೋ ಇಲ್ಲ MLAನೋ ಆದರೆ ಕೂಡ. ಅದೇ ರೀತಿ ಜಡ್ಜ್ಗಳಿಗಂತೂ ಐಷಾರಾಮಿ ಬದುಕು ಅವ್ರಿಗೆ. ಆದರೆ ಪ್ರಜೆಗಳು ನಾವೇನು ಟ್ಯಾಕ್ಸ್ ಕಟ್ತೀವಿ, ಓಟ್ ಹಾಕ್ತೀವಿ, ನಮಗೆ ಇವರು ಪ್ರತಿಯೊಂದಕ್ಕೂ ಕಾಸು ಕಿತ್ಕೊಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇಲ್ಲಿ ಅಕ್ಕಿನ ಸವಲತ್ತಾಗಿ ಕೊಡ್ತಾ ಇದೆ. ಬರೀ ನಮ್ಮ ರಾಜ್ಯ ಸರ್ಕಾರ ಅಲ್ಲ, ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಕೂಡ ಆ ರಾಜ್ಯದ ಜನರಿಗೆ ಕೊಡ್ತಾ ಇದ್ದಾರೆ. ಈಗ ಅವರ ಅಸ್ಮಿತೆನ ಅಳ್ಸಾಕ್ಬೇಕು ಮತ್ತು ಜನರನ್ನ ಕಿತ್ತು ತಿನ್ನೋದಕ್ಕೋಸ್ಕರ ಈ ಭಾರತ ಒಕ್ಕೂಟ ಸರ್ಕಾರ ಇನ್ಮೇಲೆ ನಾವು ಭಾರತ ಅನ್ನೋದನ್ನು ಬಳಸೋದನ್ನೇ ದೊಡ್ಡ ತಪ್ಪಾಗ್ಬಿಟ್ಟಿದೆ. ಯಾಕಂತಂದರೆ ಇಂಡಿಯಾ ಅನ್ನುವಂಥದ್ದು ನಮ್ಮ ಒಂದು Kannada ಕ್ಕೆ ಅಸ್ಮಿತೆನ ತಂದುಕೊಟ್ರೆ, ತಮಿಳಿಗೆ ಅಸ್ಮಿತೆನ ತಂದುಕೊಟ್ರೆ, ಈ ಭಾರತ ಅನ್ನುವಂಥದ್ದು ನಮ್ಮ ಅಸ್ಮಿತೆನೇ ಅಳ್ಸಾಕ್ತಾ ಇದೆ. ಅದಕ್ಕೆ ಒಂದು ಉದಾಹರಣೆ, ನೀವು ಈಗ ನೋಡಿ ವೆಹಿಕಲ್ ರಿಜಿಸ್ಟ್ರೇಷನ್ಗಳಲ್ಲಿ Karnataka ಕ್ಕೆ KA, ಕೇರಳಗೆ KL, ತಮಿಳ್ನಾಡಿಗೆ TN, Andhra ಪ್ರದೇಶಕ್ಕೆ AP ಈ ಥರ ಇತ್ತಲ್ಲ, ಈಗ BH series ಅಂತ ಬರ್ತಾ ಇದೆ. ನೀವು ಗಮನಿಸ್ಬೋದು, ಎಲ್ಲೋ ಒಂದೊಂದು ಗಾಡಿಗಳಿಗೆ ಮಾತ್ರ ಕಾಣ್ತಾ ಇದೆ. 24 BH 7072 A ಅಂದರೆ 24ನೇ ಇಸ್ವಿಲಿ ಭಾರತದ್ದು 700ನೇ ಗಾಡಿ, 800ನೇ ಗಾಡಿ A series ಈ ಥರ ಏನೋ ಅವರು ಕೊಟ್ಟಿದ್ದಾರೆ. ಇಲ್ಲಿ ಇವರು ನಿಜವಾಗ್ಲೂ ಹೆಸರು ಚೇಂಜ್ ಮಾಡಲ್ಲ ಅನ್ನಂಗಿದ್ದಿದ್ರೆ ಈ BH ಬದಲು IN ಹಾಕ್ಬೋದಿತ್ತು. ಇವರ ಏನು ಮಾಡಕ್ಕೆ ಹೊರಟವ್ರೆ ಅದರಲ್ಲಿ. ಆದರೆ ಇವ್ರಿಗೆ ಆ ಸಂಸ್ಕೃತದ ಹೆಸರು ಬೇಕು. ಯಾಕೆ ಅಂತಂದರೆ ಸಂಸ್ಕೃತ ಅಂದರೆ ಅಸಮಾನತೆ, ಇಲ್ಲಿ ಮೇಲು ಕೀಳು ಏನಿದೆ ಅದು ಹಾಗೇ ಉಳ್ಕೊಳ್ಬೇಕು, ಆ ಅಸಮಾನತೆ ಜಾಸ್ತಿ ಆಗಬೇಕು. ಕೇವಲ ಕೆಲವೇ ಕೆಲವರು ಮಾತ್ರ ಆಡಂಬರದ ಜೀವನನ ಮಾಡಬೇಕು, ಇನ್ನು ಮಿಕ್ಕದವರು ಹಸುವಿಂದ ಸಾಯೋದ್ಕಿಂತ ನಾವು ಇಸ್ರೇಲಲ್ಲಿ ಹೋಗಿ ಸಾಯ್ತೀವಿ ಅನ್ನುವಂಥ ಹೇಳಿಕೆನ ಕೊಟ್ಟು ಇಸ್ರೇಲ್ಗೆ ಈ ಪೇಂಟ್ ಹೊಡಿಯೋಕ್ಕೆ, ಗಾರೆ ಕೆಲಸ ಮಾಡೋಕ್ಕೆಲ್ಲ ನಾರ್ತ್ ಇಂಡಿಯಾಯಿಂದ ಜನ ಹೋಗ್ತಾ ಇದ್ದಾರೆ. 10,000 ಜನ ಹೋಗ್ತಾ ಇದ್ದಾರೆ. ಇದರಲ್ಲಾದರೂ ಮಾನ ಮರ್ಯಾದೆ ಇಲ್ವಾ? ನಾರ್ತ್ ಇಂಡಿಯಾ ರಾಜ್ಯ ಸರ್ಕಾರಗಳಿಗೂ ಮಾನ ಮರ್ಯಾದೆ ಇಲ್ಲ, ಮತ್ತು ಈ ಒಕ್ಕೂಟ ಸರ್ಕಾರಕ್ಕೂ ಏನಪ್ಪ ನಾವು ನಮ್ಮ ಪ್ರಜೆಗಳಿಗೆ ಊಟ ಹಾಕುವಂಥ ಪರಿಸ್ಥಿತಿನೂ ಇಲ್ವಲ್ಲ ನಮ್ಮ ಹತ್ರ, ನಮ್ಗೆ ಅಷ್ಟು ತಾಕತ್ತಿಲ್ಲ, ಇಷ್ಟು ಅವಮಾನ ಆಗ್ತಾ ಇದೆ ಅನ್ನೋದು ಬಿಟ್ಬಿಟ್ಟು ಇವರು ಇಲ್ಲಿ ಸೌತು ರಾಜ್ಯಗಳಲ್ಲಿ ದೋಚುವಂಥದ್ದು ಮತ್ತು ನಮ್ಮ ಅಸ್ಮಿತೆಗಳನ್ನ ನಾಶ ಮಾಡುವಂಥದ್ದು. ನಾವು ಒಂದು ದೇಶ ಒಂದೇ ಭಾಷೆ, ಒಂದು ದೇಶ ಒಂದೇ ಸರ್ಕಾರ ಮಾಡ್ತೀವಿ ಈ ರೀತಿ ಹೇಳ್ಕೊಂಡು ಹೇಳ್ಕೊಂಡು ಯಾರೋ ಇವರು ಸಂಸ್ಕೃತದವರು ಮತ್ತು ಕೆಲವು ಸೇಟುಗಳು ಇವರೆಲ್ಲ ದುಡ್ಡನ್ನು ಲೂಟ್ ಮಾಡ್ಕೊಂಡು ಎಲ್ಲೋ ಯುರೋಪಲ್ಲಿ, ಇನ್ನೆಲ್ಲೋ ಆಸ್ಟ್ರೇಲಿಯಾದಲ್ಲಿ, ಅಮೇರಿಕಾ, ಇಂಗ್ಲೆಂಡು ಇಂಥ ಕಡೆ ಹೋಗಿ ಸೆಟ್ಲಾಗ್ತಾ ಇದ್ದಾರೆ. ಎಲ್ಲ ಬ್ಯಾಂಕ್ಗಳಿಗೆ ಮೋಸ ಮಾಡಿ 2,000 ಕೋಟಿ, 5,000 ಕೋಟಿ, 10,000 ಕೋಟಿ ಈ ಥರ ಎಲ್ಲ ಮೋಸ ಮಾಡಿ, ಅದರಲ್ಲೂ ನೋಡಿ ಫಸ್ಟ್ ಹೆಸರು ವಿಜಯ್ ಮಲ್ಯ ಅವ್ರದ್ದೇ ಬರುತ್ತೆ. ವಿಜಯ್ ಮಲ್ಯ ಅವರು 2-3 ಸಲ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಾನು ವಾಪಸ್ ಕಟ್ತೀನಿ ಅಂದರು ಕಟ್ಸ್ಕೊಳ್ಳಿಲ್ಲ ಅಂತ. ಇದೇನಕ್ಕೆ ಅಂತಂದರೆ ಬರೀ ನಾರ್ತವ್ರಾ, ವಿಜಯ್ ಮಲ್ಯ ಹೋಗಿಲ್ವಾ, ನಾರ್ತವ್ರ ಹೆಸರುಗಳೇ ಬಾಯಿಗೆ ಬರಲ್ಲ, ಎಂತೆಂಥದ್ದೋ ಮೋದಿಗಳು ಇವರೆಲ್ಲ ಇದ್ದಾರೆ. ಆದರೆ ವಿಜಯ್ ಮಲ್ಯ ಅಷ್ಟು ಪಾಪ್ಯುಲರ್ ವ್ಯಕ್ತಿ ಅಲ್ವಾ ಸೌತಿಂದ, ಆದರೆ ಆತ ಕೂಡ ಸಂಸ್ಕೃತದವರು, ಆತ Karnataka ದ ಮೂಲ ಅಂದ ತಕ್ಷಣವೇ ಆತ ಏನು Kannada ದವರಲ್ಲ, ಆತ ಸಂಸ್ಕೃತದ ವ್ಯಕ್ತಿ. ಇವರು ಒಟ್ಟಾರೆ ಯಾವ ರೀತಿ ಈ ಒಂದು ಪಿತೂರಿನ ನಿಧಾನಕ್ಕೆ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ನೀವು ಈ ಗಾಡಿ ವೆಹಿಕಲ್ ರಿಜಿಸ್ಟ್ರೇಷನ್ಗಳನ್ನೇ ಗಮನಿಸ್ಬೋದು. ನಮ್ಮ KA ಹೋಗಿ BH ಬಂದ ತಕ್ಷಣವೇ ನಮ್ಮ ಅಸ್ಮಿತೆನೇ ಹೋಗ್ಬಿಡ್ತಲ್ಲ. ಇಲ್ಲಿ ಬರೀ ಅಕ್ಕಿ ವಿಚಾರ, ಬರೀ ಟ್ಯಾಕ್ಸ್ ವಿಚಾರ ಅಲ್ಲ, ನಮ್ಮ ಅಸ್ಮಿತೆ, Kannada ನಮ್ಮ ಅಸ್ಮಿತೆ, Kannada ನಾಡು ನಮ್ಮದು.
ಹಾಗಾಗಿ ನಮ್ಮ ಅಸ್ಮಿತೆ ಇರ್ಬೋದು, ನಮ್ಮ ಸಂಪತ್ತಿರ್ಬೋದು, ಇದನ್ನು ಲೂಟಿ ಮಾಡ್ತಾ ಇರುವಂಥ ಈ ಒಂದು ಇಂಡಿಯನ್ ಯೂನಿಯನ್ ಸಿಸ್ಟಮ್ ಏನಿದೆ ಅದನ್ನು ನಾವು ಅಗತ್ಯವಾಗಿ ತಿದ್ದುಪಡಿ ಮಾಡಲೇಬೇಕು ಅಂತ ನಮ್ಮದೇ ಆದ ಶೈಲಿಗಳಲ್ಲಿ ನಾವುಗಳು ಕೆಲಸ ಮಾಡಲೇಬೇಕಾಗಿದೆ. ಆ ತುರ್ತು ಇವತ್ತು ಬಂದು ಒದಗಿದೆ ಅಂತ ಹೇಳ್ತಾ ಶರಣು, thank you.